ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? avarekalu ಸೀಸನ್ ಬಂದಿದೆ. ಈಗ ಏನೇ ಇದ್ದರೂ ಕೂಡ ಅವರೆಕಾಳಲ್ಲೇ ಎಲ್ಲನೂ ಮಾಡ್ತಾರೆ. avarekalu ಉಪ್ಪಿಟ್ಟು, avarekalu ಅವಲಕ್ಕಿ, avarekalu ಮಂಡಕ್ಕಿ, avarekalu ಪಲಾವು ಹೇಳ್ತಾ ಹೋದರೆ ಅದಕ್ಕೆ ಕೊನೆಯೇ ಇಲ್ಲ ಅಂತ ಅನಿಸುತ್ತೆ. ಅಷ್ಟು ರುಚಿಯಾಗಿರುತ್ತೆ ಈ avarekalu ಹಾಕಿ ಮಾಡಿರ್ತಕ್ಕಂಥ ತಿಂಡಿ ಆಗ್ಬೋದು ಅಥವಾ ಸ್ವೀಟ್ಸ್ ಆಗ್ಬೋದು, ಯಾವುದಾದ್ರೂ ಆಗ್ಬೋದು. ಹೌದು, ಇದರಲ್ಲಿ ಸ್ವೀಟ್ಸ್ ಕೂಡ ಮಾಡ್ತಾರೆ ಕೆಲವೊಂದು. ನಾನಿಲ್ಲಿ ಇವತ್ತು ನಮ್ಮ ಕಡೆ ದುರ್ಗ ದಾವಣಗೆರೆ ಕಡೆ ಫೇಮಸ್ ಇದು mandakki usli ಅಂತೇಳಿ ಕರಿತೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ಈ avarekalu ಹಾಕ್ಬಿಟ್ಟು ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೇನೆ. ತುಂಬ ಅಂದರೆ ತುಂಬ ರುಚಿಯಾಗಿರ್ತಿದೆ avarekalu ಹಾಕಿ ಮಾಡ್ತಕ್ಕಂಥ Mandakki tindi. ಇದನ್ನು ನಮ್ಮ ಕಡೆ ಸಾಮಾನ್ಯ ಎಲ್ಲರೂ ಮಾಡ್ತಾರೆ, ಎಲ್ರಿಗೂ ಗೊತ್ತಿರುತ್ತೆ. ಸ್ವಲ್ಪ ಕೆಲವೊಂದು ಐಟಮ್ಸ್ಗಳು ಹತ್ತಿತ್ತಾಗ್ಬೋದು, ಕೆಲವೊಂದು ಸ್ಟೆಪ್ಗಳು ಹತ್ತಿತ್ತಾಗ್ಬೋದು. ಬಟ್ ನಾನಿಲ್ಲಿ ಏನು ತೋರಿಸ್ಕೊಡ್ತಾ ಇದ್ದೀನಿ, ನೀವು ಈ ಮೆಥಡಲ್ಲಿ ಮಾಡಿದರೆ ನಿಮಗೆ ಖಂಡಿತ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ತುಂಬ ಒಣ ಒಣ ಅಂತ ಕೂಡ ಅನಿಸೋದಿಲ್ಲ, ನಿಮಗೆ ಗೊತ್ತಾಗುತ್ತೆ ಇದು. ಇದನ್ನು ಬನ್ನಿ, ಇದನ್ನು ಹೇಗೆ ಮಾಡೋದು ಅಂತೇಳಿ ನಿಮಗೆ ನಾನು ಇವತ್ತು ತೋರಿಸ್ತಾ ಇದ್ದೇನೆ. ಯಾವಾಗಲೇ ಆಗಲಿ ನಾವು Mandakki tindi ತಿಂದಮೇಲೆ ಸ್ವಲ್ಪ ಟೀ ಕುಡೋದಿಲ್ಲ ಅಂತಂದರೆ ನಮ್ಮ ತಲೆಗಳಂತೂ ತಲೆಗಳಿರಲಿ ಹಂಗೆ ಮೈ ತುಂಬ್ಕೊಬಿಡ್ತೀವಿ ಅಂತ ಅನಿಸುತ್ತೆ. ಟೀ ಇರಲೇಬೇಕು ನಮ್ಮ ಜೊತೆ. ತಿಂಡಿ ತಿಂದಾದಮೇಲೆ ಟೀನ ನಾವು ಸಾಮಾನ್ಯ ಕುಡ್ದೇ ಕುಡಿತೀವಿ. ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಒಂದು ನೀರು ಕುಡಿಯೋ ಕಪ್ಪಲ್ಲೇ ಒಂದು ಕಪ್ಪು ಅವರೆಕಾಳನ್ನು ಬೇಯಿಸ್ಕೊತಾ ಇದ್ದೀನಿ ಕುಕ್ಕರಲ್ಲಿ. ನಿಮಗೆ ಟೈಮ್ ಇತ್ತು ಅಂತಂದರೆ ಅದು ವಿಸಲ್ ಹಾಕಿಸ್ದಂಗೆ ಹಂಗೆ ಬೇಕಾದ್ರೂ ಬೇಯಿಸ್ಕೋಬೋದು. ನಾನಿಲ್ಲಿ ಟೈಮ್ ಇಲ್ಲ ಅಂತೇಳ್ಬಿಟ್ಟು 2 ವಿಸಲ್ ಹಾಕಿಸ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ಇಲ್ಲಿ Mandakki tindi ಮಾಡಲಿಕ್ಕೆ ನಮ್ಮ ಕಡೆ ಎಲ್ಲ ನಾವು ಬಳಸೋದು ಜಳ್ಳು ಮಂಡಕ್ಕಿ ಅಂತೇಳಿ ಕರಿತೀವಿ. ಇನ್ನೊಂದು ಗಟ್ಟಿ ಮಂಡಕ್ಕಿ ಅಂತ ಬರುತ್ತೆ, ಅದು ನೀವು ಉಪ್ಪು ಮಂಡಕ್ಕಿ ಅಂತ ಕರಿತೀರ ಅನಿಸುತ್ತೆ. ನೋಡಿ, ಈ ಥರ ಜಳ್ಳು ಮಂಡಕ್ಕಿ ನಮ್ಮ ಕಡೆ, ಅಥವಾ ಇದನ್ನು ಸಪ್ಪೆ ಮಂಡಕ್ಕಿ ಅಂತ ಕೂಡ ಕರೀತಾರೆ ಕೆಲವರು. ಕೆಲವು ಕಡೆ ಮಂಡಾಳ ಅಂತಲೂ ಅಂತಾರೆ, ಇನ್ನು ಕೆಲವರು ಪುರಿ ಅಂತ ಕೂಡ ಅಂತಾರೆ. ನಾನಿಲ್ಲಿ ಸಪ್ಪೆ ಮಂಡಕ್ಕಿ ಅಥವಾ ಜಳ್ಳು ಮಂಡಕ್ಕಿ ಹಾಕಿ ತಿಂಡಿ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಇದನ್ನೇ ಮಾಡೋದು ನಾವು. ಈ ಗಟ್ಟಿ ಮಂಡಕ್ಕಿ ಅಥವಾ ಉಪ್ಪಿನ ಮಂಡಕ್ಕಿ ಅಂತ ಏನು ಕರಿತೀವಿ, ಅದರಲ್ಲಿ ತಿಂಡಿ ಎಲ್ಲ ಮಾಡೋದಿಲ್ಲ. ಅದನ್ನು ಸಂಜೆ ಹೊತ್ತು ಖಾರ ಹಚ್ಚಲಿಕ್ಕೆ ಬಳಸ್ತೀವಿ. ಅವನ್ನ ಖಾರ ಹಚ್ಚಿದ ಮಂಡಕ್ಕಿ ಅಂತ ಅಂತೀವಲ್ವ, ಅದಕ್ಕೆ ಬಳಸ್ತೀವಿ. ಇಲ್ಲಿ ಇದಕ್ಕೆ ಏನೆಲ್ಲ ಬೇಕು ಅಂತೇಳಿ ನೋಡೋಣ ಬನ್ನಿ. ಇಲ್ಲಿ ಏನು ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಒಂದು ನಿಂಬೆಹಣ್ಣು. ಇಲ್ಲಿ ನಿಮ್ಗೆ ಅನಿಸುತ್ತೆ ಟೊಮೆಟೊ ಹಾಕಿದ್ರು ಕೂಡ ಯಾಕೆ ಮತ್ತೆ ನಿಂಬೆಹಣ್ಣು ತೊಗೊಂಡಿದ್ದೀರಾ ಅಂತೇಳಿ. ಇಲ್ಲಿ ಆ ನಿಂಬೆಹಣ್ಣಿನ ಹುಳಿ ಮತ್ತು ಈ ಟೊಮೆಟೊ ಹುಳಿ ಎರಡೂ ಸೇರಿಬಿಟ್ಟು ಅದೊಂಥರ ಇನ್ನೊಂದು ಚೆನ್ನಾಗಿರೋ ರುಚಿ ಕೊಡುತ್ತೆ. ಹಾಗಾಗಿ ಸ್ವಲ್ಪ ಹುಣಸೆ ಅಂತೀನಿ, ನಿಂಬೆಹಣ್ಣು ಕೂಡ ನಾವು ಬಳಸ್ತೀವಿ ತಿಂಡಿಗೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಒಂದು ಈರುಳ್ಳಿ ಅಥವಾ ಈರುಳ್ಳಿ ಜಾಸ್ತಿ ಇದ್ದರೆ ಏನು ತೊಂದರೆ ಇಲ್ಲ, ಇದಕ್ಕೆ ಒಗ್ಗರಣೆ ಜಾಸ್ತಿ ಇದ್ದರೆ ತುಂಬ ರುಚಿ ಕೊಡುತ್ತೆ. ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಒಂದು ಬಾಣಲೆಯನ್ನು ಸ್ಟವ್ ಮೇಲೆ ಇಟ್ಕೊಂಡ್ಬಿಟ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು. ಅಂದರೆ ನಾನಿಲ್ಲಿ ಏನು ಮಾಡಿದಪ್ಪ ಅಂದರೆ ಒಂದು 3 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ, 3-3.5 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮಗೆ ಗೊತ್ತಾಗುತ್ತಲ್ವ? ಅಷ್ಟು ಹಾಕೊಂಡ್ಬಿಟ್ಟು ಸಾಸಿವೆ ಹಾಕಿ, ಇದು ಕೊಬ್ಬರಿ ಎಣ್ಣೆ ಆಗಿರೋದ್ರಿಂದ ಶೀತ ಗಟ್ಟಿಯಾಗಿರುತ್ತೆ, ಅದಕ್ಕೆ ಸ್ವಲ್ಪ ನೊರೆ ಥರ ಬರ್ತಾ ಇದೆ ಅದು. ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಅಂದಮೇಲೆ ಜೀರಿಗೆ ಹಾಕಿ, ಜೀರಿಗೆನೂ ಇದಾದಮೇಲೆ ಆಮೇಲಿಂದ ಎಂಥದ್ದು ಇದು ನಿಮಗೆ ಗೊತ್ತೇ ಇದಲ್ಲ ಒಗ್ಗರಣೆ ಹಾಕೋದು, ಹಸಿಮೆಣಸಿಕಾಯಿ, ಕರಿಬೇವು, ಈರುಳ್ಳಿ, ಟೊಮೆಟೊ ಇದನ್ನು ಮಾಗಿಸಿ ಮಾಗಿಸಿ ಹಾಕ್ಕೊಂಡು ಇದು ಮಾಡ್ಕೊಳ್ಳಿ, ಒಗ್ಗರಣೆ ರೆಡಿ ಮಾಡ್ಕೊಳ್ಳಿ. ನಾನು ಇಲ್ಲೊಂದು ಮಾತು ಹೇಳಬೇಕು, ಕೆಲವರು ಮಾತು ಜಾಸ್ತಿ ಆಯಿತು ಅಂತ ಕೂಡ ಹೇಳ್ತಾರೆ. ಹೌದು, ಕೆಲವ್ರಿಗೆ ಏನಾಗುತ್ತಪ್ಪ ಅಂತಂದರೆ ಅನಿಸುತ್ತೆ ಜಾಸ್ತಿ ಮಾತು ಅಂತ ಅನಿಸುತ್ತೆ. ಬಟ್ ನಾವಿಲ್ಲಿ ಖಾಲಿ ಬಿಡೋದಕ್ಕೂ ಅದು ಸರಿಯಾಗೋದಿಲ್ಲ. ಖಾಲಿ ಬಿಟ್ಟರೆ ಏನಾಗುತ್ತಪ್ಪ ಅಂದರೆ ಅದು ಒಂಥರ ಗವ್ವನಿರುತ್ತೆ, ಅದು ಏನು ಒಂಥರ ಖಾಲಿ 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 ಅಂತ ಅನಿಸುತ್ತೆ. ಹಾಗಾಗಿ ಮಧ್ಯೆ ಏನಾದ್ರೂ ಅದಕ್ಕೆ ಸಂಬಂಧಪಟ್ಟಿರೋದು, ಅದಕ್ಕೆ ಅನ್ವಯ ಆಗೋಂಥ ಕೆಲವೊಂದು ವಿಚಾರಗಳನ್ನು ಹೇಳಲೇಬೇಕಾಗತ್ತೆ. ನಾನು ಅಂತಲ್ಲ, ಯಾರೇ ಆಗಿರ್ಬೋದು ಯೂಟ್ಯೂಬ್ ಮಾಡ್ತಕ್ಕಂಥವ್ರು ಕೆಲವೊಂದು ಅದ್ರ ಜೊತೆ ತಳುಕು ಹಾಕೊಂಡಿರ್ತಕ್ಕಂಥ ವಿಷಯಗಳನ್ನು ಅದನ್ನು ಹೇಳಲೇಬೇಕಾಗುತ್ತೆ ಅಲ್ವಾ. ಈಗ ಏನಾಗುತ್ತಪ್ಪ ಅಂತಂದರೆ ನಾವು ಯಾವ ಸ್ಥಿತಿನಲ್ಲಿದ್ದೀವಿ ಅಂತಂದರೆ, ಈ ಮಾತುಗಳು ನೋಡಿ, ನಾವು ಚಿಕ್ಕವರಿದ್ದಾಗ ಶಾಲೆಯಲ್ಲಿ ಪಾಠ ಮಾಡಬೇಕಾದ್ರೆ ಶಿಕ್ಷಕರು ಹೇಳೋ ಮಾತುಗಳು ನಮ್ಗೆ ಇಷ್ಟ ಆಗಲ್ಲ, ಅದು ಇರಿಟೇಷನ್ ಆಗ್ತಾ ಇರುತ್ತೆ. ಮನೆಯಲ್ಲಿ ದೊಡ್ಡವರು ಹೇಳ್ತಕ್ಕಂಥ ಮಾತುಗಳು ನಮ್ಗೆ ಇರಿಟೇಷನ್ ಆಗುತ್ತೆ. ಯಾರಾದರೂ ಒಳ್ಳೇದು ಹೇಳ್ತಾ ಇದ್ದಾರೆ ಅಂದರೂ ಕೂಡ ಅದು ನಮ್ಗೆ ಇರಿಟೇಷನ್ ಆಗುತ್ತೆ. ಅಂದರೆ ನಮ್ಗೆ ಒಳ್ಳೇದು ಯಾವತ್ತೂ ಕೂಡ ನಮಗೆ ಅದೊಂಥರ ಬೇಗ ಹಿಡಿಸೋದಿಲ್ಲ. ಅದೇನಾದರೂ ಗಾಸಿಪ್ ಮಾತಾಡ್ತಿದ್ದೀವಿ ಅಂತಂದರೆ ಅದು ನಮಗೆ ತುಂಬ ಇಷ್ಟ ಆಗುತ್ತೆ. ಅಂದರೆ ನಾನು ಯಾರೋ ಒಬ್ರಿಗೋಸ್ಕರ ಹೇಳ್ತಾ ಇಲ್ಲ, ನನ್ನನ್ನು ಒಳಗೊಂಡು ಮನುಷ್ಯನ ಅದು ಸಹಜ ಗುಣ ಅದು. ಹಾಗಾಗಿ ಏನಾಗುತ್ತಪ್ಪ ಅಂತಂದರೆ ನಮ್ಗೆ ಇಷ್ಟ ಆಗದಿರೋ ಮಾತುಗಳು ಕೇಳಿದಾಗ ಒಂಥರ ಇರಿಟೇಷನ್ ಆಗ್ಬೋದು. ಈಗ ಯಾವುದೇ ವಿಚಾರ ಆಗಲಿ ಡೈರೆಕ್ಟಾಗಿ ನಾವು ಹೇಳೋಕ್ಕಾಗೋದಿಲ್ಲ, ಕೆಲವೊಂದನ್ನು ಆ್ಯಡ್ ಮಾಡಲೇಬೇಕಾಗತ್ತೆ. ನಮಗೆ ಏನೋ 1,000 ರೂಪಾಯಿ ದುಡ್ಡು ಬೇಕಾಗಿರುತ್ತೆ, ಯಾರಿಗೋ ಫೋನ್ ಮಾಡಿ ಹಾಂ 1,000 ರೂಪಾಯಿ ದುಡ್ಡು ಬೇಕು ಕೊಡು ಅಂತ ಕೇಳ್ತೀವಿ. ಅವರು ಇಲ್ಲ, ಅಷ್ಟೇ ಕಾಲ್ ಕಟ್ಟಾಗುತ್ತಾ? ಇಲ್ಲ. ಏನು ಮಾಡಬೇಕು, ನಾವು ಫಸ್ಟ್ ಮೊದಲು ಫೋನ್ ಮಾಡ್ತೀವಿ, ಎಲ್ಲರೂ ಹೇಗಿದ್ದಾರೆ ಅದು ಇದು ಎಲ್ಲ ಕೇಳ್ತೀವಿ, ಹಿಂಗೆ ಸ್ವಲ್ಪ ಎಮರ್ಜೆನ್ಸಿ ದುಡ್ಡು ಬೇಕು ಅಂತ ಕೇಳ್ತೀವಿ. ಅವರು ಇಲ್ಲ ಅಂತ ಒಂದೇ ಸತಿ ಹೇಳಲ್ಲ, ಅವರು ಅದು ಇದು ಹೇಳ್ತಾರೆ, ಇಲ್ಲ ಹಿಂಗಿದ್ದು ಯಾರಿಗೂ ಕೊಟ್ಟೆ, ಬೆಳಿಗ್ಗೆ ಕೇಳಬೇಕಿತ್ತು, ಅರ್ಧ ಗಂಟೆ ಬಿಟ್ಟು ಕೇಳಬೇಕಿತ್ತು, ಸ್ವಲ್ಪ ಮುಂಚೆ ಕೇಳಿದ್ರೆ ಕೊಡ್ತಿದ್ದೆ. ಅಂದರೆ ಯಾವುದೇ ಮಾತುಕತೆಗಳಾಗ್ಬೋದು, ಅದಕ್ಕೆ ನಾವು ಕೆಲವೊಂದು ಮಾತುಗಳನ್ನು ಸೇರಿಸಲೇಬೇಕಾಗುತ್ತೆ. ಹಾಗಾಗಿ ಇಲ್ಲೂ ಕೂಡ ನಾನು ಕೆಲವೊಂದು ವೀಡಿಯೋಗಳಲ್ಲಿ ಕೆಲವೊಂದು ವಿಚಾರಗಳನ್ನು ಹೇಳಿರ್ತೀನಿ. ನಿಮಗೆ ತುಂಬ ಇರಿಟೇಷನ್ ಆಗ್ತಾಯಿದೆ ಅಂತಂದರೆ ಆ ಪೋರ್ಷನನ್ನು ಮ್ಯೂಟ್ ಮಾಡ್ಕೊಳ್ಳಿ ಅಥವಾ ಫಾರ್ವರ್ಡ್ ಮಾಡಿಕೊಂಡು ವೀಡಿಯೋನ ನೋಡಿ, ಆಯಿತಾ? ಅದರಿಂದ ಏನೂ ತೊಂದರೆ ಇಲ್ಲ ನಿಮಗೇನಾದರೂ. ಯಾಕಂದರೆ ಇಲ್ಲಿ ತುಂಬ ಜನ ಕೆಲವರು ಇಷ್ಟಪಡ್ತಾರೆ, ಕೆಲವರು ಇಷ್ಟಪಡಲ್ಲ. ಇಬ್ಬರೂ ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕಾಗುತ್ತಲ್ವ, ಹಾಗಾಗಿ ಹೇಳಿದೆ ಅಷ್ಟೇ. ಏನಾದರೂ ತಪ್ಪು ಹೇಳಿದ್ರೆ ಕ್ಷಮಿಸಿ. ಇಲ್ಲಿ ಅಷ್ಟೇ ನೋಡಿ, ನಾನು ಇಲ್ಲೇನು ತೋರಿಸಿದ್ದೀನಿ, ಈರುಳ್ಳಿ ಹಾಕಿದ ಮೇಲೆ ಸ್ವಲ್ಪ ಮಾಗಿದ ಮೇಲೆ ಟೊಮೊಟೊ ಹಾಕಬೇಕು. ಸ್ವಲ್ಪ ಟೊಮೊಟೊ ಒಂದು 2 ನಿಮಿಷ ಮಾಗಿದ ಮೇಲೆ ಅರಿಶಿನ ಪುಡಿ, ಉಪ್ಪು ಹಾಕೊಂಡು ಇದು ಮಾಡಬೇಕು. ಇಲ್ಲಿ ನಾನು ತೆಂಗಿನಕಾಯಿನ ಮೇಲೆ ಉದುರಿಸೋದಿಲ್ಲ, ಯಾಕಂತಂದರೆ ನಾನಿದು ಮಧ್ಯಾಹ್ನಕ್ಕೂ ಬೇಕಾಗುತ್ತೆ, ಒಂದೊಂದು ಟೈಮ್ ಉಳಿದ್ರೆ ಅಳಸುತ್ತೆ ಅಂತ ಹೇಳ್ಬಿಟ್ಟು ನಾನು ಒಗ್ಗರಣೆ ಜೊತೆಲಿ ಹಾಕ್ಬಿಟ್ಟು ಅದನ್ನು ಕೂಡ ಬೇಯಿಸ್ಬಿಡ್ತೀನಿ. ಅದು ಇನ್ನೊಂಥರ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ ಅಂತೇಳಿ. ನಾನಿಲ್ಲಿ ಮಂಡಕ್ಕಿನ ನೆನೆಸ್ಲಿಕ್ಕೆ ಅಂತೇಳ್ಬಿಟ್ಟು ಸ್ವಲ್ಪ ನೀರು ತೊಗೊಂಡಿದ್ದೀನಿ. ನೀರು ತೊಗೊಂಡ್ಬಿಟ್ಟು ಮಂಡಕ್ಕಿನ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಮರದಲ್ಲಿ ಅದು ಕಸ ಗಿಸ ಏನಾದ್ರು ಇದ್ದು ಅದೆಲ್ಲ ನೋಡಿಬಿಟ್ಟು ನೀಟಾಗಿ ಇದು ಮಾಡಿಬಿಟ್ಟು ಏನು ಕಸ ಇಲ್ಲ ಅಂತಂದಾಗ ನೀರಲ್ಲಿ ನೆನೆಸ್ಬಿಡಬೇಕು. ನೆನೆಸ್ಬಿಟ್ಟು ಚೆನ್ನಾಗಿ ಅದನ್ನ ತೊಳಿಬೇಕು. ತೊಳಿಬೇಕಂತಂದ್ರೆ ಆ ಕಡೆ ಈ ಕಡೆ ಎಲ್ಲ ಇದನ್ನು ಮಾಡಬೇಕು. ಆವಾಗ ಆ ಮಂಡಕ್ಕಿಗೆ ಹತ್ತಿರ್ತಕ್ಕಂಥ ಧೂಳೆಲ್ಲ ನೀರಿಗೆ ಹತ್ಕೊಂಡು ನೀರಿನ ತಳದಲ್ಲಿ ಕೂತ್ಕೊಳ್ಳುತ್ತೆ. ಒಂದು ನಿಮಿಷ ಅಥವಾ ಒಂದು ನಿಮಿಷ ಸಾಕು. ಒಂದು ನಿಮಿಷ ನೆಂದ ಮೇಲೆ ಏನು ಮಾಡಬೇಕಪ್ಪ ಅಂದರೆ ನೀಟಾಗಿ ಈ ಥರ ಎಲ್ಲ ಮಾಡಿಬಿಟ್ಟು ಚೆನ್ನಾಗಿ ನೀರು ಹೋಗೋ ಥರ ಹಿಂಡ್ಕೊಂಡು ಒಂದು ತಟ್ಟೆಗೆ ಹಾಕೋಬೇಕು.
ಆಮೇಲೆ ಇನ್ನೊಬ್ರು ಹೇಳಿದರು ಹಕಾರಗಳು ಅಕಾರಗಳು ಅಂದರೆ ಯಾವುದೋ ವಿಚಾರಕ್ಕೆ ಯಾವುದಪ್ಪ ಅಂತಂದರೆ ಏನೋ ಹೇಳಿದ್ದೆ ನಾನು ಅಲ್ಲಿ. ಹಾಕಾರ ಬರೋದನ್ನ ಅಕಾರದಲ್ಲಿ ಹೇಳಿದ್ದೆ. ಏನಾಗುತ್ತಪ್ಪ ಅಂದರೆ ಆಡು ಭಾಷೆಯಲ್ಲಿ ಹಕಾರಗಳು ಅಕಾರಗಳಾಗೇ ಇರುತ್ತೆ ಜಾಸ್ತಿ. ಈಗ ಹಣ್ಣು ಹಂಪಲು ಅಂತ ಇರುತ್ತೆ, ಹಣ್ಣು ಹಂಪಲು ಅಂತ ಹೇಳ್ತಾರೆ. ಆ ಥರ ತುಂಬ ಇದಾವೆ ಆಡು ಭಾಷೆನಲ್ಲಿ, ಅವು ಸರ್ವೇ ಸಾಮಾನ್ಯ. ಹಾಗಾಗಿ ನಾನು ಅದನ್ನ ಆಡು ಭಾಷೆನಲ್ಲಿ ಮಾತಾಡ್ಬೇಕಾದ್ರೆ ಆ ಥರ ಹಕಾರಗಳು ಅಕಾರಗಳಾಗಿರಬಹುದು, ಅದನ್ನು ದಯವಿಟ್ಟು ಕ್ಷಮಿಸಿ. ಅದು ಆಡು ಭಾಷೆಯಲ್ಲಿ ತೀರಾ ಸಹಜ ಅದು. ಆಮೇಲೆ ಲಾಸ್ಟಲ್ಲಿ ಒಂದು ಸ್ವಲ್ಪ ನಿಂಬೆ ಹುಳಿ ಕೂಡ ನಾನು ಹಾಕೋತಾ ಇದ್ದೀನಿ. ನಿಮಗೆ ನಿಂಬೆ ಹುಳಿ ಅಷ್ಟು ಇಷ್ಟ ಆಗಲ್ಲ ಅಂತಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಇದು ಬಿಸಿ ಇರುವಾಗಲೇ ಏನು ಮಾಡಬೇಕಪ್ಪ ಅಂತಂದರೆ ನಾನಿಲ್ಲಿ ಸ್ವಲ್ಪ ಎಕ್ಸ್ಟ್ರಾ ತೆಗೆದಿಟ್ಕೋತಾ ಇದ್ದೀನಿ, ಚಿತ್ರಾನ್ನಕ್ಕೂ ಬೇಕಾಗ್ತದೆ ಅಂತೇಳ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊಂಡಿದ್ದೆ. ಅನ್ನ ಮಾಡಿಕೊಂಡ್ರೆ ಸ್ವಲ್ಪ ಇದನ್ನ ಹಾಕ್ಕೊಂಡು ಸೈಡಿಗೆ ತಿಂದ್ಕೊಂಡು ಹೋಗ್ಬೋದಲ್ಲ ಅಂತೇಳಿ. ಹಾಗಾಗಿ ನೆನೆಸಿರೋ ಮಂಡಕ್ಕಿಗೆ ಎಷ್ಟು ಬೇಕೋ ಅಷ್ಟು ಒಗ್ಗರಣೆ ತೊಗೊಂಡ್ಬಿಟ್ಟು ನಾನಿಲ್ಲಿ ಅದನ್ನು ಹಾಕ್ಕೊಂಡ್ಬಿಟ್ಟು, ಇನ್ನು ಸ್ಟವ್ ಆಫ್ ಮಾಡಿಲ್ಲ, ಸಿಮ್ಮಲ್ಲೇ ಇಟ್ಟಿದ್ದೀನಿ. ಈ ತೊಯ್ಸಿರೋ ಮಂಡಕ್ಕಿ ಅಥವಾ ನೆನೆಸಿರೋ ಮಂಡಕ್ಕಿನ ನೆನೆಸಿ ಚೆನ್ನಾಗಿ ಹಿಂಡಬೇಕು, ನೀರು ಜಾಸ್ತಿ ಬಿಡಬಾರ್ದು ಅದರೊಳಗಡೆ. ಹಿಂಡಿದಾದಮೇಲೆ ಇದಕ್ಕೆ ಹಾಕ್ಬಿಟ್ಟು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆ ಒಗ್ಗರಣೆ ಪೂರ್ತಿ ಹಿಡಿಬೇಕು ಅದಕ್ಕೆ. ನಿಮಗೆ ಈ ಟೈಮಲ್ಲಿ ಏನಾದರೂ ಸ್ವಲ್ಪ ಉಪ್ಪು ಕಡಿಮೆ ಅನಿಸಿದರೆ ಸ್ವಲ್ಪ ಪುಡಿ ಉದುರಿಸ್ಕೊಂಡು ಮತ್ತೆ ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿರ್ತದೆ. ಸ್ವಲ್ಪ ಒಗ್ಗರಣೆ ಜಾಸ್ತಿ ಇರಬೇಕು, ಒಗ್ಗರಣೆ ಜಾಸ್ತಿ ಇದ್ದರೆ ತುಂಬ ರುಚಿ ಕೊಡುತ್ತೆ ಇದು. ನೀಟಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿದಾದಮೇಲೆ ಸ್ಟವನ್ನು ಆಫ್ ಮಾಡಿಬಿಟ್ಟು ಒಂದೆರಡರಿಂದ 3 ನಿಮಿಷ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಹಾಗೆ ಬಿಡಿ. ಆಗೇನಾಗುತ್ತಪ್ಪ ಅಂದರೆ ಒಗ್ಗರಣೆ ನೀಟಾಗಿ ಅದ್ರ ಒಳಗಡೆ ಎಲ್ಲ ಇಳ್ಕೊಂಬಿಟ್ಟು ರುಚಿ ಚೆನ್ನಾಗಿ ಕೊಡುತ್ತೆ, ತುಂಬ ರುಚಿ ಚೆನ್ನಾಗಿರುತ್ತೆ. ಇದ್ರ ಜೊತೆ ಮೆಣಸಿಕಾಯಿ ಬಜ್ಜಿ ಪಕೋಡ ಇದ್ರಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಕೆಲವರು ಇಷ್ಟಪಡೋದಿಲ್ಲ, ಮಂಡಕ್ಕಿನಲ್ಲಿ ತುಂಬ ಕಸ ಕಡ್ಡಿ ಇರುತ್ತೆ, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಆದರೆ ನೀಟಾಗಿ ಇದನ್ನು ತೊಳೆದ್ಬಿಟ್ಟು ನೀಟಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಳಸೋದ್ರಿಂದ ಏನೂ ತೊಂದರೆ ಇಲ್ಲ. ನಿಮಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you.